ಅಕ್ರಮ ಮದ್ಯ ಮಾರಾಟ ಮಾಲೀಕರ ದೌರ್ಜನ್ಯ ಈ ಕೂಡಲೇ ನಿಲ್ಲಬೇಕು, ನಿಲ್ಲಬೇಕು, ನಿಲ್ಲಬೇಕು. ಬೇಕೇ ಬೇಕು, ನ್ಯಾಯ ಬೇಕು. CL2 ಬಾರ್ಗಳು MRP ದರದಲ್ಲಿ ಮದ್ಯ ಮಾರಾಟ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಅಕ್ರಮ ಮದ್ಯ ಮಾರಾಟ ಮಾಲೀಕರ ದೌರ್ಜನ್ಯ ಈ ಕೂಡಲೇ ನಿಲ್ಲಬೇಕು, ನಿಲ್ಲಬೇಕು, ನಿಲ್ಲಬೇಕು. ಅಕ್ರಮ ಮದ್ಯ ಮಾರಾಟ ಮಾಲೀಕರ ದೌರ್ಜನ್ಯ ಈ ಕೂಡಲೇ ನಿಲ್ಲಬೇಕು, ನಿಲ್ಲಬೇಕು, ನಿಲ್ಲಬೇಕು.
ಅಕ್ರಮ ಮದ್ಯ ಮಾರಾಟ ತಡೆಯಬೇಕು ಎಂದು ಪ್ರತಿಭಟನೆ. ಗಂಗಾವತಿ ತಾಲೂಕಿನಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿರುವುದನ್ನು ತಡೆಯಿರಿ ಎಂದು ಕರ್ನಾಟಕ ದಲಿತ ಒಕ್ಕೂಟಗಳಿಂದ ಗಂಗಾವತಿ ನಗರದ ಶ್ರೀಕೃಷ್ಣದೇವರಾಯ ವೃತ್ತದಲ್ಲಿ ಪ್ರತಿಭಟನೆ ಮಾಡಿದರು. ಗಂಗಾವತಿ ತಾಲೂಕು ಸೇರಿದಂತೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಅಕ್ರಮವಾಗಿ ಮದ್ಯ ಸಾಗಾಟ ಮಾಡುತ್ತಿರುವುದನ್ನು ತಡೆಯಿರಿ ಮತ್ತು ನಗರದಲ್ಲಿ ಇರುವಂತಹ ವಾರ್ಡ್ಗಳಲ್ಲಿ ವಾಟ್ಸ್ಆಪ್ ಸೇರಿದಂತೆ ಇನ್ನಿತರ ಮಿನಿ ಢಾಬಾಗಳನ್ನು ನಿರ್ಮಿಸಿ ಮದ್ಯ ಮಾರಾಟ ಮಾಡುತ್ತಿರುವುದನ್ನು ತಡೆಯಿರಿ ಎಂದು ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದ ಸಂಘಟನೆಯ ಕಾರ್ಯಕರ್ತರಿಗೆ ಬಾರ್ ಮಾಲೀಕರಿಂದ ಜೀವ ಬೆದರಿಕೆ ಹಾಕಿರುವಂತಹ ಘಟನೆ ಗಂಗಾವತಿ ನಗರದಲ್ಲಿ ಜರುಗಿದೆ ಎಂದು ಸಂಘಟನೆಯ ಹೋರಾಟಗಾರರಾದ ಅಜಯ್ ದೇವರಾಜ್, ಗಣೇಶ್ ಮಚ್ಚಿ ದಲಿತ ಪರ ಹೋರಾಟಗಾರರು ಎಂದು ಆರೋಪ ವ್ಯಕ್ತಪಡಿಸಿ ಗಂಗಾವತಿ ನಗರದಲ್ಲಿ ಅಬಕಾರಿ ಇಲಾಖೆಯ ಅಧಿಕಾರಿಗಳ ಕರ್ತವ್ಯ ಲೋಪವನ್ನ ಎಸಗಿದ್ದಾರೆ ಎಂದು ಆರೋಪಿಸಿ ಪ್ರತಿಭಟನೆ ಮಾಡಿದ್ದರು. ಈ ಸಂದರ್ಭದಲ್ಲಿ ಗಂಗಾವತಿ ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸುವ ಮೂಲಕ ಪ್ರತಿಭಟನೆ ಕಾರ್ಯಕರ್ತರು ತಕ್ಷಣವೇ ಗಂಗಾವತಿ ನಗರದಲ್ಲಿ ಸರ್ಕಾರ ನಿಗದಿಪಡಿಸಿರುವಂತಹ MRP ದರದಲ್ಲಿ ಮದ್ಯ ಮಾರಾಟ ಮಾಡಬೇಕು. CL2, CL7 ಮಾರಾಟಗಾರರು ಅಕ್ರಮವಾಗಿ ಗ್ರಾಮಾಂತರ ಪ್ರದೇಶಗಳಿಗೆ ಮದ್ಯ ಮಾರಾಟ ಮಾಡುವುದಲ್ಲದೆ ನಿಗದಿತ ಬೆಲೆಗಿಂತಲೂ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತಿದ್ದಾರೆ. ಇದನ್ನು ಪ್ರಶ್ನಿಸುವಂತಹ ಸಂಘಟನೆಯ ಹೋರಾಟಗಾರರು ಮತ್ತು ಮದ್ಯಪ್ರಿಯರು ಹಾಗೂ ದುಪ್ಪಟ್ಟು ಬೆಲೆಗೆ ಮದ್ಯ ಮಾರಾಟ ಮಾಡುವವರ ವಿರುದ್ಧ ಸುದ್ದಿ ಮಾಡಿದ್ದ ಪತ್ರಕರ್ತರ ಮೇಲೆ ಹಲ್ಲೆ ನಡೆಸಿರುವಂತಹ ದುಷ್ಕರ್ಮಿಗಳ ಮೇಲೆ ಪ್ರಕರಣ ದಾಖಲಿಸಿ ತಕ್ಷಣವೇ ಬಂಧಿಸಬೇಕು ಎಂದು ಸಂಘಟನೆಯ ಹೋರಾಟಗಾರರು ಆಗ್ರಹಿಸಿದ್ದಾರೆ.
ಗಂಗಾವತಿಯಲ್ಲಿ ನಡೀತಕ್ಕಂಥ ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದು, ನಾವು ಗಂಗಾವತಿಯ ತಾಲೂಕು ಅಬಕಾರಿ ಇಲಾಖೆ ಆಫೀಸರ್ ಆದಂಥ ವಿಠಲ್ ಪಿರಂಗನವರಿಗೆ ಅನೇಕ ಬಾರಿ ಈ ಒಂದು ದೂರನ್ನು ಸಲ್ಲಿಸಿದರೂ ಸಹ ಅವರು ನಮ್ಮ ದೂರಿಗೆ ಕಿವಿಗೊಡದೆ ಗಂಗಾವತಿಯಲ್ಲಿ ಅತಿ ಹೆಚ್ಚಾಗಿ ಅಕ್ರಮ ಮದ್ಯ ಮಾರಾಟ ಮಾಡುವವರ ಬೆನ್ನೆಲುಬಾಗಿ ನಿಂತುಕೊಂಡು ಇವತ್ತಿನ ದಿನ ಅವರಿಗೆ ಸಾಥ್ ಕೊಡ್ತಿದ್ದಾರೆ. ಇದನ್ನು ಕಡೆಗಣಿಸಲು ನಮ್ಮ ಸಂಘಟನೆಗಳು ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರು ಹೋಗಿ ಬಾರ್ ಮಾಲೀಕರಿಗೆ ಪ್ರಶ್ನೆ ಮಾಡಿದಾಗ ಆ ಬಾರ್ ಮಾಲೀಕರು ಕೆಲವು ಗೂಂಡಾಗಳನ್ನಿಟ್ಟುಕೊಂಡು ಪತ್ರಿಕಾ ಮಾಧ್ಯಮದವರ ಮೇಲೆ ಮತ್ತು ಸಂಘಟನೆಯವರ ಮೇಲೆ ಹಲ್ಲೆ ಮಾಡಲು ಮುಂದಾಗ್ತಿದ್ದಾರೆ. ಈ ವಿಚಾರವಾಗಿ ನಾವು ಅನೇಕ ಬಾರಿ ಮಾನ್ಯ ಅಬಕಾರಿ ಇಲಾಖೆಯಾದಂಥ ವಿಠಲ್ ಪಿರಂಗನ್ ಸರ್ ಅವರಿಗೆ ಮನವಿ ನೀಡಿದರೂ ಸಹ ಅವರು ನಮ್ಮ ಮನವಿಗೆ ಸ್ಪಂದಿಸುತ್ತಿಲ್ಲ. ಹಾಗಾಗಿ ಅವರು ತಮ್ಮ ಇಲಾಖೆ ವತಿಯಿಂದ ಕೆಲಸ ಮಾಡಲಾಗದಿದ್ದರೆ ಈ ಕೂಡಲೇ ರಾಜೀನಾಮೆ ನೀಡಬೇಕಂತಂದೇಳಿ ಈ ಮೂಲಕ ನಮ್ಮ ಸಂಘಟನೆಗಳಿಂದ ಅವ್ರನ್ನ ಒತ್ತಾಯಿಸ್ತಿದ್ವಿ.
ಇವತ್ತು CL2 ಬಾರ್ಗಳು MRP ದರದಲ್ಲಿ ಮದ್ಯ ಮಾರಾಟವನ್ನು ಮಾಡಬೇಕಾಗಿತ್ತು. MRP ದರದಲ್ಲಿ ಮದ್ಯ ಮಾರಾಟವನ್ನು ಮಾಡ್ರಿ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಮಾಲೀಕರು ಇವತ್ತು ನಾಯಕರ ಮೇಲೆ ಮತ್ತು ಹೋರಾಟಗಾರರ ಮೇಲೆ ಹಲ್ಲೆ ಮಾಡ್ತಕ್ಕಂಥ, ದೌರ್ಜನ್ಯ ಮಾಡ್ತಕ್ಕಂಥ ಮತ್ತು ದಬ್ಬಾಳಿಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಕಿಷ್ಕಿಂದ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ದಲಿತ ಸಂಘಟನೆ ರಕ್ಷಣಾ ವೇದಿಕೆಗಳು ಮತ್ತು ಜನಜಾಗೃತಿ ಸಂಘಟನೆ ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ. ಇವತ್ತೇನು ಗಂಗಾವತಿ ನಗರದಿಂದ ಅಕ್ರಮ ಮದ್ಯ ಮಾರಾಟ ನಿಲ್ಲಲಿಲ್ಲಪ್ಪ ಅಂದರೆ ಗಂಗಾವತಿ ನಗರವನ್ನು ಸಂಪೂರ್ಣವಾಗಿ ಬಂದ್ ಮಾಡುವುದರ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ ಅಂತಂದೇಳಿ ಇವತ್ತು ನಾವು ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಎಚ್ಚರಿಸ್ತಾ ಇದ್ದೀವಿ.
CL2 ಅಂದರೆ MRP rate ಮಾಡ್ಬೇಕಂತ, MRP rate ಮಾರ್ಬೇಕಂತೇಳಿ ರೂಲ್ಸ್ ಇದೆ. ಅವರಿಗೆ ಗೌರ್ಮೆಂಟಿಂದ 10% ಕಮಿಷನ್ ಇದೆ. ವಿಠಲ್ ಪೀರ್ಗನ್ ಅವರು CL2 bar owner ಜೊತೆಗೆ ಶಾಮೀಲಾಗಿ MRP ರೇಟ್ಕಿನ್ನ 30 ರೂಪಾಯಿ 40 ರೂಪಾಯಿ ಜಾಸ್ತಿ ಇಸ್ಕೊಂತಾರೆ. ಇದ್ರ ಬಗ್ಗೆ ಆಲ್ರೆಡಿ ಹೋರಾಟ ಮಾಡೀವಿ. ಅದ್ರ ಬಗ್ಗೆ ಇನ್ನಾದ್ರೂ ಕ್ರಮ ತಗೊಳಲ್ರು. ಅವ್ರು ಹೇಳಿದ್ರೆ ಬರ್ತೀವಿ, ಕೆಲಸ ಐತಿ, ಆಫೀಸ್ ಕೆಲಸ ಐತಿ. ಅವ್ರ ಆಫೀಸ್ ಈಗ ನಾವು ಹೇಳೋದೇನೋ ಅವ್ರಿಗೇನು ಬೇರೆ ಕೆಲಸ ಹೇಳಕೊಂತಿಲ್ಲ. ಮನೆ ಬಂದು ಮನೆ ಕೆಲಸ ಮಾಡಬಾ, ಏನು ಬೇರೆ ಕೆಲಸ ಮಾಡಬಾ ಅಂತ ಕರೆಕೊಂತಿಲ್ಲ. ಅವರು ಇಲಾಖೆಯಲ್ಲಿ ಸಂಬಂಧ ಪಡೋ ವಿಚಾರಕ್ಕೆ ಹೇಳಕುಂತೀವಿ. ಹೇಳಿದ್ರೆ ಒಂದು ದಿನ ರೆಸ್ಪಾನ್ಸ್ ಇಲ್ಲ ಅವರು. ಅದ್ರಾಗ 100ಕ್ಕೆ 100 ಅವ್ರು ಶಾಮೀಲ್ ಇರೋದಂದ್ರೆ 100ಕ್ಕೆ 100 ಸತ್ಯ ಐತಿ. ನಾವು ಆಲ್ರೆಡಿ ಇದ್ರ ಬಗ್ಗೆ DC, ಅಬಕಾರಿ DC ಅವ್ರಿಗೆ ಹೇಳಿವಿ, ಮಿನಿಸ್ಟ್ರಿಗೆ ಹೇಳಿವಿ, ಶಿವರಾಜ್ ತಂಗಡಗಿ ಸಾಹೇಬ್ರಿಗೆ ಹೇಳಿವಿ. ಇದ್ರ ಬಗ್ಗೆ ಏನನ್ನ ಇನ್ನೂ 2 ದಿನ ನಮಗೆ ಇಲಾಖೆ, ಪೊಲೀಸ್ ಇಲಾಖೆಯವರು 2 ದಿನ ಟೈಮ್ ತಗೊಂಡಾರ. ಇದ್ರ ಬಗ್ಗೆ ಏನನ್ನ ಕ್ರಮ ಆಗಲಿಲ್ಲ ಅಂದರೆ ಉಗ್ರ ಹೋರಾಟ ಮಾಡ್ತೀವಿ.
ಬೇಕೇ ಬೇಕು, ಅಕ್ರಮ ಮದ್ಯ ಮಾರಾಟಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಅಬಕಾರಿ ಅಧಿಕಾರಿಗಳಿಗೆ ಧಿಕ್ಕಾರ. ಬಾರ್ ಮಾಲೀಕರ ದೌರ್ಜನ್ಯ ಈ ಕೂಡಲೇ ನಿಲ್ಲಬೇಕು. ಅಕ್ರಮ ಮದ್ಯ ಮಾರಾಟಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಅಬಕಾರಿ ಅಧಿಕಾರಿಗಳಿಗೆ.